ವಿಶೇಷವಾಗಿ ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿನಗೆ ನಿನಗೆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬರೋದು ಎಲ್ರಿಗೂ ಸಿಗೋ ಅವಕಾಶ ಅಲ್ಲ. ನನ್ನ ಪ್ರಕಾರ ಆ್ಯಸ್ ಅ ಗೆಸ್ಟು ಇದು ಬೇರೆ, ಬಟ್ ಹೆಂಗಾದ್ರೂ ಆಗಿರಲಿ ಇಲ್ಲಿ ತನಕ ಹನ್ನೊಂದು ಸೀಸನಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಜನ ಹೋಗಿರ್ಬೋದು ಅಷ್ಟೇ ಬಿಗ್ ಬಾಸ್ ಮನೆಯೊಳಗೆ ಆನ್ ಸ್ಕ್ರೀನ್ಗೆ.
ಅಂದ್ರೆ ಅಂದ್ರೆ ನನಗೆ ನಿನಗೆ ಗೊತ್ತಿರೋ ಹಾಗೆ ಬಹಳಷ್ಟು ಸರಿ ನನಗೆ ಕರೆದಿದ್ದಾರೆ ಬನ್ನಿ ಬನ್ನಿ ಅಂತ. ಅದನ್ನ ನಾನು ತುಂಬಾ ಮೈಲೇಜ್ ತಗೊಳಕ್ ಹೇಳ್ತಾ ಇಲ್ಲ, ಬಟ್ ಕರೆದಿದ್ದಾರೆ. ಬಟ್ ನಾನು ಯಾವಾಗ್ಲೂ ನಂಗೊಂದು ಇದಿತ್ತು, ಹೆಂಗೆ ಏನು ಎತ್ತ ಅನ್ ಅದಕ್ಕಿಂತ ಜಾಸ್ತಿ ನಾನು ಹೋದ್ರೆ ಅಂದ್ರೆ ಈಗ ಒಂದು ಚಾನಲಲ್ಲಿ ನಾನು ಎಂಪ್ಲಾಯ್ ಆಗಿ ನಾನು ಹಾಗೆಲ್ಲ ಹೋಗೋಕ್ಕಾಗಲ್ಲ. ಇವಾಗ ಹೋಗ್ತಿದ್ದೀವಿ ಅಂದ್ರೆ ಒಂದು ವಾರಕ್ಕೆ ಬರ್ತೀವೋ ಎರಡು ವಾರಕ್ಕೆ ಬರ್ತೀವೋ we don't know. ನಾವು ನೂರು ದಿನನೂ ಸ್ಟಿಕ್ ಆನ್ ಆಗ್ಬೋದು, ಆಗ್ಲಿಕ್ಕಿಲ್ಲ. ಬಟ್ ನಾವು ಮೈಂಡ್ ಅಂತೂ ನೂರು ದಿನಕ್ಕೆ ಪ್ರಿಪೇರ್ ಆಗೇ ಹೋಗ್ಬೇಕಲ್ಲ.
ಹೌದು.
ಸೊ ಹಂಗಾಗಿ ಅಷ್ಟು ದಿನ ನನ್ನನ್ನು ಒಂದು ಚಾನಲಿಂದ ಬಿಟ್ಕೊಡೋಕ್ಕೆ ಅಲ್ಲಿ ನಮ್ಮ ಎಂಪ್ಲಾಯರ್ಸ್, ಮತ್ತೆ ನಾನು ಈಗ ಇದೀನಿ ಈಗ ಹೋಗ್ಬೋದು ಅಂತ ನೀವು ಕೇಳ್ಬೋದು, ಬಟ್ ಈಗ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯ್ತು, ಬಿಟ್ಟು ಹೋಗೋಕ್ಕಾಗಲ್ಲ.
ಹ್ಞೂ
ಈ ಥರದ ಕಾರಣಕ್ಕೆ ನಾನು ಹೋಗ್ತಿರ್ಲಿಲ್ಲ. ಬಟ್ ನನ್ನ ಮಗ ಭಾಳ ಹೋಗು ಹೋಗು, ಆಮೇಲೆ ಎಲ್ಲರೂ ಎಲ್ಲರನ್ನೂ ಕರೀತಾರೆ, ನಿಮ್ಮನ್ನು ಕರೀಲ್ಲ ಯಾಕೆ ಅಂತ. ಸೊ ಅವ್ರಿಗೆ ಹೇಳೋಕ್ಕಾಗತ್ತಾ ನಂಗೆ ಕರೆದಿದ್ದಾರೆ ನಾನು ಹೋಗಿಲ್ಲ, ನಾನು ನೋಡೋಣ ನೋಡೋಣ ಅಂತ ಇದ್ದೆ. So only because of my son, ಅವನು ಅವನು ಭಾಳ ಅವನು ಭಾಳ ಚಿಕ್ಕಂದಿಂದನೂ ಬಿಗ್ ಬಾಸ್ ಅಂದ್ರೆ ಭಾರಿ ಇಷ್ಟ ಅವ್ನಿಗೆ. ಒಂದ್ಸರಿ ಹೋಗುವ ಒಂದ್ಸರಿ ಹೋಗುವ ಒಂದ್ಸರಿ ಹೋಗ್ ಯಾವಾಗ್ಲೂ ಹೇಳೋನು.
ಹ್ಞೂ
ನನ್ನ ಫ್ರೆಂಡ್ಸ್ ಎಲ್ಲ ಗೊತ್ತಲ್ಲ, ಪಿಯರ್ ಪ್ರೆಷರ್, ಏ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ನೀವು ಯಾವಾಗ ಹೋಗ್ತೀರಿ, ನಿಮ್ಮಮ್ಮ ಹೋಗಲ್ವಾ ಅಂತ.
ಹೌದೌದೌದು,
ಸೊ ಆ ಒಂದು ಇದಕ್ಕೆ ಒಂದ್ಸರಿ ಹೋಗೋಣ. ಬಟ್ ನನಗೆ ಹೆಂಗ್ ಬೇಕಾಗಿತ್ತಂದ್ರೆ, ಅದ ರೋಗಿ ಬಯಸಿದ್ದು ಹಾಲು ಅನ್ನ, ಅದೇನೋ ವೈದ್ಯರು ಹೇಳಿದ್ದು ಹಾಲು ಅನ್ನ, ಸೊ ಅದೇ ಜಾನರ್ ಆ್ಯಂಡ್ ನನ್ಗೆ ಹಿಂಗೋಗಿ ಹಂಗೆ ಬರ್ಬೇಕಾಗಿತ್ತು.
ಅದೇ ಜಾನರಲ್ಲಿ ಬೇಕಿತ್ತು. ಹಾಂ, ಅಷ್ಟೆ. ಎಂಟ್ರಿ ಕೊಟ್ಟಂಗೆ ಇರಬೇಕು, ಪ್ರೋಮೋ ಪ್ರೋಮೋದಲ್ಲಿ ಬರಬೇಕು.
ನಾನು ಅಲ್ಲಿ ಇದ್ದು ಆ ಎಂಟ್ರಿ ಕೊಟ್ಟಂಗೆ ಬಿಗ್ ಬಾಸ್ಗೆ ಹೋಗಿದ್ಲು ರಾಧಾ ಅಂತಾನೂ ಹೇಳ್ದಂಗಿರ್ಬೇಕು. ಆ ವಿಚಾರದಲ್ಲಿ I definitely ನಾನು ಕಲರ್ಸ್ ಕನ್ನಡ ಮತ್ತೆ ಅವರು ಎಂಡಮೋಲ್ ಆಯ್ತು ಅಥವಾ ಬಿಗ್ ಬಾಸ್ ಆಯ್ತು, ಇಡೀ ತಂಡಕ್ಕೆ ನಾನು ನಿಜವಾಗ್ಲೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಬಿಗ್ ಬಾಸ್ಗೆ ನನ್ನ ಕರೆದ್ರು, ಎಲ್ಲೂ ಕೂಡ ನನ್ನ ಇಮೇಜ್ಗೆ ಧಕ್ಕೆ ಆಗದೆ ಇರೋ ರೀತಿ ನನಗೆ ನಿಜವಾಗ್ಲೂ ಅಂದ್ರೆ ಅಷ್ಟು ಗೌರವಯುತವಾಗಿ ನನ್ನನ್ನು ನಡ್ಸ್ಕೊಂಡ್ರು. ಆಮೇಲೆ ನನ್ನ ಒಂದು ಇದಕ್ಕೆ ತಕ್ಕಂತೆ ಅಲ್ಲಿ ಅವರು ಆ ಒಂದು ಜಸ್ಟಿಫೈ ಮಾಡಿದ್ರು, ಒಂದು ಎರಡು ಸೆಗ್ಮೆಂಟ್ ನನ್ನನ್ನು ತೋರಿಸಿದ್ರು. ಆಮೇಲೆ ನನ್ಗೇನ್ ಬೇಕಾಗಿತ್ತು ಆ ಥರ, ಅಂದ್ರೆ ನಾನೇ ಪ್ಲಾನ್ ಮಾಡಿದ್ರು ಕೂಡ ಅಷ್ಟು ಪರ್ಫೆಕ್ಟ್ ಆಗಿ ಬರ್ತಾ ಇರಲಿಲ್ಲ. ಆ ಒಂದು ಪರ್ಫೆಕ್ಷನ್ ಅಲ್ಲಿ ಮಾಡಿದ್ರಲ್ಲ, ನಾನು I am really really grateful. ನಿಜಕ್ಕೂ ಕಲರ್ಸ್ ಕನ್ನಡ ಬಿಗ್ ಬಾಸ್ ತಂಡಕ್ಕೆ ನಾನು I I am really grateful.
ನೀನು ಹೇಳ್ಬೋದಲ್ಲ, ನ್ಯೂಸ್ Channel ಮಾತ್ರ ಅಲ್ಲ ಕಣ್ರು, ಎಂಟರ್ಟೈನ್ಮೆಂಟ್ ಚಾನಲಲ್ಲ ಆ್ಯಂಕರಿಂಗ್ ಮಾಡಿದ್ದೀನಿ ನಾನು, ನ್ಯೂಸ್ ಆ್ಯಂಕರಿಂಗ್ ಮಾಡಿದ್ದೀನಿ ಅದರಲ್ಲೂ ಅಲ್ಲ.
ಹಾಂ ಹಾಂ ಕರೆಕ್ಟ್, ಮತ್ತೆ ಅಲ್ವಾ, ಹ್ಞೂ ಖುಷಿ ಆಯ್ತು.
ಆಮೇಲೆ ಒಂದು ದಿನಕ್ಕಾದ್ರೂ ಆಗಲಿ, ಒಂದು ವಾರಕ್ಕಾದ್ರೂ ಆಗಲಿ, ಒಂದು ಗಂಟೆಗಾದ್ರೂ ಆಗಲಿ, ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದಮೇಲೆ ಜನ ಗುರುತಿಸೋದಿದೆಯಲ್ಲ,
ಹ್ಞೂ ಹ್ಞೂ ಹಾಂ ಅದು there is lot of difference. ಹಂಗೆ ನೋಡಿದ್ರೆ ಸಿ ನಂದು this is twenty ಇಪ್ಪತ್ತೊಂದನೇ ವರ್ಷ ನಂದು ಈ ಫೀಲ್ಡಲ್ಲಿ, ಕರಿಯರಲ್ಲಿ.
ಕೆರಿಯರ್ ಕೆರಿಯರ್
ಭಾಳ ಜನ ನನ್ನ ಕಂಡುಹಿಡಿತಾರೆ. ನಿನ್ಗೆ ಗೊತ್ತು, ವಿದೌಟ್ ಮೇಕಪ್ ನಾನು ಹೋದ್ರೂ ಕೂಡ ಇವಳು ರಾಧಾ ಹಿರೇಗೌಡ್ರು ಅಂತ ಯಾರು ಕಂಡುಹಿಡಿಯಲ್ಲ
ಯಾ ಯಾ ಅದೇ ಹೇಳಿದ್ನಲ್ಲ, ಫಸ್ಟ್ ಕಾಪಿ.
ಕಂಡುಹಿಡಿಯಲ್ಲ because ನಿನ್ ಥರನೇ ನಾನು ಒಂದು ಸ್ವಲ್ಪ ಗ್ಯಾರಂಟಿ ಕಲರ್, ಸೊ ಕಲರ್ ಹಾಕಿದ್ಮೇಲೆ ಬೇರೆ ಕಲರ್ ಬೆ
ಹಾಂ, ಅಲ್ಲ, ದೇವರು ದೇವ್ರು ಕೆಲವ್ರಿಗೆ ಬಣ್ಣ ಕೊಡ್ತಾನೆ, ಕೆಲವ್ರಿಗೆ ಬುದ್ಧಿ ಕೊಡ್ತಾನೆ.
ಹಂಗಾಗಿ ನಾನು I was like ಎಲ್ಲಾದ್ರೂ ಹೊರಗಡೆ ಹೋದಾಗ ಜನ ನನ್ನ ಕಂಡಿಡಿತಾರೆ. ಸಿ, ನಾ ಮಾತಾಡಿದ ತಕ್ಷಣ ಕಂಡು ಹಿಡಿದು ಬಿಡ್ತಾರೆ, ಏಯ್ ರಾಧಾರಿಗೌಡ್ರು ರಾಧಾರಿಗೌಡ್ರು ಅಂತ, ರಾಧಕ್ಕ ರಾಧಕ್ಕ ಅಂತ ಕಂಡು ಹಿಡಿತಾರೆ. ಒಂದು ಮುಖ ನೋಡಿ ಕಂಡು ಹಿಡಿತಾರೆ, ಕೆಲವೊಂದ್ಸರಿ ಮೇಕಪ್ ಇಲ್ದಿದ್ದು ಇಲ್ದಿದ್ರೆ ಮಾತಾಡಿದ ತಕ್ಷಣ ಪಟ್ ಅಂತ ಕಂಡು ಹಿಡಿತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ವಾಯ್ಸ್.
ಬಟ್ the thing is, ಇಲ್ಲಿ ಎರಡು ಅವರ್ಗೆ ಹೋಗಿ ಬಂದ್ಮೇಲೆ ಜನ ಮರ್ತ್ಬಿಟ್ರು ನಾನು ಇಪ್ಪತ್ತು ವರ್ಷದ ಕರಿಯರ್ನ. ಬಿಗ್ ಬಾಸ್ಗೆ ಹೋಗಿದ್ರಲ್ಲ ಮೇಡಮ್, ರಾಧಕ್ಕ ಬಿಗ್ ಬಾಸ್ಗೆ ಹೋಗಿದ್ರಲ್ಲ, ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಇಪ್ಪತ್ತು ವರ್ಷದ ಒಂದ್ ತೂಕ, ಬಿಗ್ ಬಾಸ್ ಒಂದ್ ತೂಕನ ಹೆಂಗಪ್ಪ ಇದು ಅಂತ ಅದನ್ನ ನನ್ ಜೀರ್ಣಿಸ್ಕೊಳಕ್ ನನಗ್ ಕಷ್ಟ. ಆದ್ರೆ ಜನ, ಬಟ್ I don't know, ಇದು ಈ ಒಂದು ಇಮಿಡಿಯೇಟ್ ಫೇಮ್ ಅಂಡ್ ನೇಮ್ ಅಂತಾರಲ್ಲ, ಅದು ಎಷ್ಟ್ ದಿನ ಇರುತ್ತೆ I don't know.
ಹೌದೌದು.
But ಕೊನೆವರೆಗೂ ಇರೋದು ನಮ್ಮ ಪರಿಶ್ರಮ, ನಾವು ಮಾಡಿದಂತ ವರ್ಷದ ಅದೇ ಅದೇ ಶಾಶ್ವತ ಅಂತ ನಾನು ಅನ್ಕೊಂಡಿದ್ದೀನಿ.
but ಇಪ್ಪತ್ತೊಂದು ವರ್ಷ ಗೆಣಸ್ಕೆತ್ತಿದ್ದು.
ಅಂದ್ರೆ ಬಿಗ್ ಬಾಸ್ಗೆ ಎಷ್ಟು ಇದಿದೆ, ಏನು ತಾಕತ್ತಿದೆ ಆ ಒಂದು ಕಾರ್ಯಕ್ರಮ. ಇದ್ದಕ್ಕಿದ್ದಂತೆ ಒಬ್ಬರನ್ನ ಸ್ಟಾರ್ ಮಾಡುತ್ತೆ, ಒಬ್ಬರನ್ನ ವಿಲನ್ ಮಾಡುತ್ತೆ, ಒಬ್ಬರನ್ನ ಏನೇನೋ ಮಾಡಾಕತ್ತೆ ಅನ್ನೋದಕ್ಕೆ Bigg Boss is the very good example.
But you enjoying that moments ಈಗ. ಅಂದರೆ ಈಗ ಬಂದು ಈಗ ನಾನು ನಿನ್ನ ಬೆಳಗ್ಗೆಯಿಂದ ನಾನು ನಿನ್ನ ಜೊತೆ ಇದ್ದೀನಿ.
ಹಾ
ಹಾಂ, ಬಿಗ್ ಬಾಸ್ಗೆ ಹೋಗಿದ್ರಲ್ಲ, ಬಿಗ್ ಬಾಸ್ಗೆ ಹೋಗಿದ್ರಲ್ಲ ಅಂತ ಕಾರ್ ಗ್ಲಾಸ್ ಇಲ್ಸ್ದೆ.
ನಾ ಇವನ್ಗೆ ಜಾಸ್ತಿ ಎಲ್ಲ ನಾನು ಹಂಗೆ ಏ ತಡಿಯೋ ತಡಿಯೋ ನಿನ್ನ ನೋಡ್ಲಿ ಪಾಪ ಅವರು ಯಾರೋ ಒಬ್ನಂತೂ ಬೆನ್ನ ಹತ್ತಿ ಬಂದು ಸೆಲ್ಫಿ ತಗೊಂಡ. ಸೊ ಸಿ, ನಿನಗಿರುವಷ್ಟು craze that is there, that is there.
ಇದೆಲ್ಲ same again the Bigg Boss, again the Bigg Boss So Bigg ಬಾಸ್ನಿಂದ ಆಚೆಗೆ ಏನಿದೆ guarantee news?
I know. Hmm Guarantee News is a news channel that is going to launch.
ಅದೇ ನೀನು ಜನ ಕೇಳ, ಅದು ನನಗೆ ಗೊತ್ತು.
Guarantee News ಈಗ ಆಲ್ರೆಡಿ ನಾವು ಡಿಜಿಟಲ್ ಮೀಡಿಯಾದಲ್ಲೇ ಇದ್ದೀವಿ. ಫೇಸ್ಬುಕ್, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಸೇರಿದಂತೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಇದ್ದೀವಿ. We are doing good. ಜನನು ತುಂಬ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ನಮ್ಮ ಭಾಳಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡ್ತಾರೆ, ಅವರ ಒಪಿನಿಯನ್ ಕೊಡ್ತಾರೆ, ಗುಡ್ ಆರ್ ಬ್ಯಾಡ್. ಸೊ ಭಾಳಷ್ಟು ಆರೋಗ್ಯಕರವಾದಂತಹ ಕಮೆಂಟ್ಸ್ಗಳನ್ನ ನಾನು ಯಾವಾಗಲೂ ಕೂಡ, if it is healthy comments I will definitely take it. ಅದು ಯಾರೇ ಆಗಲಿ, it's a bad comments ಅಥವಾ ಬೇರೆ ಬೇರೆ ಕಾಮೆಂಟ್ಸ್ ಅಂದರೆ I just neglect it. ನಾನೇನು ಅದಕ್ಕೆ ರೆಸ್ಪಾನ್ಸು ಮಾಡೋಕ್ಕೋಗಲ್ಲ.
ಅಂದರೆ ಕ್ರಿಟಿಸೈಸ್ ಮಾಡಿದ್ರೆ ಪರವಾಗಿಲ್ಲ,
ಕ್ರಿಟಿಸೈಸ್ ಓಕೆ. ಸೊ ಒಳ್ಳೆ ರೆಸ್ಪಾನ್ಸ್ ಜನರಿಂದ ಸಿಕ್ಕಿದೆ. ಈಗ ನಾವು ಶೀಘ್ರದಲ್ಲೇ ಸ್ಯಾಟಲೈಟ್ ಚಾನಲ್ ಕೂಡ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಆಗಲೂ ಕೂಡ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ Guarantee News office.
office
So ತುಂಬ ತುಂಬ ಏನು ಹೇಳ್ತೀವಿ, ಮನಸ್ಸಿಟ್ಟು ಮತ್ತು ತುಂಬ ಒಂದು ನಿಷ್ಕಲ್ಮಶ ಹೃದಯದಿಂದ ನಾವು ಈ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದೊಂಥರ ಕನಸುಗಳನ್ನು ಕಟ್ಕೊಂಡು ಇದು ಒಂಥರ ಹೃದಯ, ಇದು ಆ ಥರ ಇದು Guarantee News ಅಂತಂದರೆ it's not ಬೇರೆಯವ್ರಿಗೆಲ್ಲ ಒಂದು ಬಿಸ್ನೆಸ್ಸೋ ಒಂದು ವ್ಯವಹಾರನೋ ಅಥವಾ ಬೇರೆ ಇನ್ನೇನೋ ಆಗಿರ್ಬೋದು, ಬಟ್ Guarantee News is ಅದು ಒಂಥರ ಒಂದು ಹೃದಯದ ಬಡಿತ.
ಕನಸುಗಳನ್ನ ಕಟ್ಕೊಂಡು. ಹ್ಮ್
ಅದು ಅದ್ರಲ್ಲಿ ಅಷ್ಟೊಂದು ಶ್ರಮ ಇದೆ ಕೀರ್ತಿ, ನಿಮಗೂ ಗೊತ್ತು ಎಷ್ಟು ಶ್ರಮ ಇದೆ, ಎಷ್ಟು ಕಷ್ಟ.
ಹ್ಮ್ ಯಾ ಯಾ ಏನೋ ಲೈಫಲ್ಲಿ ಫಸ್ಟ್ ಟೈಮ್ ಅಲ್ಲ ನಂಗೆ ನಿಮಗೂ ಅಂತ ಮಾತಾಡ್ಸಿದ್ ನಂಗೆ.
ನಿಮಗೂ ಅಂತಂದ್ರೆ not you, ಅಂದ್ರೆ ನಾವೆಲ್ಲ ಟೀಮ್, ನಮ್ಮೆಲ್ಲರಿಗೂ
ಹಾ, ನಂಗೆ ಮರ್ಯಾದೆ ಕೊಟ್ಟೆ ಅಂತ ಖುಷಿ ಆಗುತ್ತೆ ನಂಗೆ.
ನಮ್ಮೆಲ್ಲರಿಗೂ ಅಂತ ಆ ಆ ಥರ ಅದು. ಸೊ ಅಷ್ಟು ಅಂದರೆ ದುಡ್ಡು ಸಿ ನಾವೆಲ್ಲ ಒಂದು ಒಳ್ಳೆ ಹೆಸರು ಮಾಡಿರ್ಬೋದು ಅಥವಾ ಜನ ನಮ್ಮನ್ನ ರೆಕಗ್ನೈಸ್ ಮಾಡಿರ್ಬೋದು. ಎಲ್ಲೂ ನಾವು ಕೈ ಕೆಡ್ಸ್ಕೊಂಡಿಲ್ಲ, ದುಡ್ಡು ಮಾಡ್ಕೊಂಡಿಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳನ್ನ ಕಟ್ಕೊಂಡಿಲ್ಲ, ತ್ರಿಜೋರಿಯಲ್ಲಿ ಬೇರೆ ಬೇರೆ ಕಡೆ ಲ್ಯಾಂಡ್ ತಗೊಂಡಿಲ್ಲ, ಈ ಅಕೌಂಟ್ ಇಟ್ಟಿಲ್ಲ, ಸೊ ತುಂಬ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟಿಲ್ಲ.
ಅಕೌಂಟ್ ಇಟ್ಟಿಲ್ಲ.
ದುಡ್ಡು ಹೊಂದ್ಸೋದು, ಒಂದು ಚಾನಲ್ ಮಾಡೋದು ತುಂಬ ಕಷ್ಟದ ಕೆಲಸ. ಹಾಂ ಆ ಭಾಳ ದೊಡ್ಡ ಜವಾಬ್ದಾರಿ.
ಜೊತೆಗೆ ಅಡಿಷನಲ್ ಜವಾಬ್ದಾರಿ, ಬಹಳ ದೊಡ್ಡ ಜವಾಬ್ದಾರಿ ಇದು.
ಅಂದರೆ ಇಷ್ಟು ದಿನ ನಾವು ಎಂಪ್ಲಾಯ್ ಆಗಿದ್ವಿ, ಈಗ ಎಂಪ್ಲಾಯರ್ ಆಗ್ತಿದ್ವಿ.
ಎಂಪ್ಲಾಯರ್ ಆಗೋದೊಂದು, ಆ್ಯಂಡ್ ಮೋರ್ ಓವರ್ ಕನ್ನಡದಲ್ಲಿ ಟೆಲಿವಿಷನ್ ಚಾನೆಲ್ಗಳಲ್ಲಿ ಮಹಿಳಾ ಎಡಿಟರ್ ಚೀಫ್ಗಳು ನಾವು ನೋಡಿಲ್ಲ, ನೋಡಲೇ ಇಲ್ಲ ಇಲ್ಲಿ ತನಕ.
ಹ್ಮ್ ಹ್ಮ್
ಸೊ ಆ ಜವಾಬ್ದಾರಿಯನ್ನು, ಬಹಳ ದೊಡ್ಡ ಜವಾಬ್ದಾರಿಯನ್ನು ಒಪ್ಕೊಂಡಿದೆ ಈಗ.
ಹ್ಮ್ ಕಷ್ಟ, ತುಂಬ ದೊಡ್ಡ ಜವಾಬ್ದಾರಿ. It's not a easy task. ಯಾಕಂದ್ರೆ ನಾವು ನೋಡ್ತೀವಲ್ಲ. ಆಮೇಲೆ ಅಂದರೆ ನಾನು ನಡೆದು ಬಂದ ಹಾದಿ ನನ್ನನ್ನು ಅಷ್ಟು ಗಟ್ಟಿ ಮಾಡಿದೆ ಅಂತ ಹೇಳ್ಬೋದು. ನಾನು ಫ್ರಮ್ the beginning, like ನಾನು ಉದಯ ಟಿ ವಿ ಫಸ್ಟ್ ನನ್ನ ಕರಾವಳಿ ಮುಂಜಾವು ನಿನ್ಗೆ ಗೊತ್ತಿದೆ, ಇಟ್ಸ್ ಇದು ನಮ್ಮದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಪತ್ರಿಕೆ ಅದು, ಅಲ್ಲಿಂದ ಶುರುವಾಯಿತು ನಂದು ಕಾರವಾರ ಆಕಾಶವಾಣಿಯಿಂದ. ಅದಾದ ಮೇಲೆ ಉದಯ ಟಿ ವಿಗೆ ಬಂದೆ. ಉದಯ ಟಿ ವಿಯಲ್ಲಿ ಸಿ ನನ್ನನ್ನು ಭಾಳ ಜನ ಈಗ ನನ್ನ ಈಗ ಎಲ್ಲ ಒಂದು ಉದಾಹರಣೆಗೆ ಒಂದು ಅಜಿತ್ ಹನುಮಕ್ಕನವ್ರಿಗೆ ನಾನು ವರ್ಷ ವರ್ಷ ರಾಖಿ ಕಟ್ತೀನಿ. ಅಲ್ಲಿಗೆ ಹೋದಾಗ ಒಂದ್ಸರಿ ಅವ್ರು ನನ್ನ ಫೋಟೋ ಹಾಕಿದ್ರು. ಅವಾಗ ಎಲ್ಲರೂ ಹೇ ಇವಳು ಏನಪ್ಪ ಹಿಂಗಿದ್ದಾಳೆ, ಇಷ್ಟು ಕಪ್ಪಿದ್ದಾಳೆ, ಹಂಗಿದ್ದಾಳೆ, ಹಿಂಗಿದ್ದಾಳೆ ಕಮೆಂಟ್ಸ್. ಸೊ ಅಂಥ ಸ್ಟೇಜಲ್ಲೂ ನನ್ನ ನಂಬಿ ನನಗೆ ಉದಯ ಟಿ ವಿ ಕೆಲಸ ಕೊಡ್ತು. ಸೊ ನನ್ನ ಟ್ಯಾಲೆಂಟನ್ನು ನೋಡಿ ಎಷ್ಟೋ ಜನ ಬಂದಿದ್ರು. ನಾನು ತುಂಬ long back, twenty years back ಮಾತು ಮಾತಾಡ್ತಾ ಇರೋದು. ಅವಾಗ ಇದ್ದಿದ್ದೇ ಎರಡು ಚಾನಲ್, ಒಂದು ಇ ಟಿ ವಿ, ಒಂದು ಉದಯ ಟಿ ವಿ ಬಿಟ್ಟರೆ ಬೇರೆ ಚಾನಲ್ ಇರಲಿಲ್ಲ. ಸೊ ಅಂಥ ಟೈಮಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ಜಯಶ್ರೀ ಮೇಡಮ್ ಅವು ಅವರೆಲ್ಲ ಸೇರಿ ನನಗೊಂದು ಚಾನ್ಸ್ ಕೊಟ್ಟರು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟು. ಅಲ್ಲೇ ಎರಡು ವರ್ಷ ಅದಾದ್ಮೇಲೆ ಶಶಿಧರ್ ಭಟ್ರು, ಮೋಸ್ಟ್ಲಿ ನಾ ಉತ್ತರ ಕನ್ನಡ ಜಿಲ್ಲೆಯವಳಂತ ನನಗೆ ಕರೆದು ಕೆಲಸ ಕೊಟ್ರಿ ಅಲ್ಲಿ ಸುವರ್ಣ ನ್ಯೂಸ್. ಇನ್ನು ಸುವರ್ಣ ನ್ಯೂಸ್ ಲಾಂಚು ಕೂಡ ಆಗಿರ್ಲಿಲ್ಲ. ಸೊ ಎಸ್, ಅದನ್ನೇ ಹೇಳ್ತೀನಿ, ಬರ್ತೀನಿ.
ಅಲ್ಲೇ ನಿನಗೆ ನನ್ನನ್ನು ಮೀಟ್ ಮಾಡೋ ಭಾಗ್ಯ ಸಿಕ್ಕಿದ್ದು.
ಸುವರ್ಣ ನ್ಯೂಸಲ್ಲಿ ಶಶಿಧರ್ ಭಟ್ರು, ನನ್ನ ಶಶಿಧರ್ ಭಟ್ರು ಯಾವ ಲೆವೆಲ್ಗೆ ಅಂದ್ರೆ ಒಂದ್ಸರಿ ನನ್ನ ಚಾನಲಿಂದಾನೇ ತೆಗ್ದಾಕ್ಬೇಕು ಅಂತ ನೀ ಇದ್ದ ಅವಾಗ.
ಹೌದು, ನಾನು ಲಾಂಚ್ ಟೀಮ್ ತಾನೇ.
ಹೌದು ಹೌದು, ಆ್ಯಕ್ಚುಲಿ ನನಗೆ ಅದೇ ಅದು ಕಪ್ಪಗಿದ್ದೀನಿ ಅಂತ ಒಂದು ಸ್ವಲ್ಪ ಇದು ಜಾಸ್ತಿ ಅಲ್ಲ ನನಗೆ, ಒಂದು ಮೇಕಪ್ ಹಾಂ ಮೇಕಪ್ ಜಾಸ್ತಿ.
ಹೌದೌದು, ಇನ್ಫ್ಯಾರಿಟಿ.
ಒಂದಿನ ಮೇಕಪ್ ಹಾಕ್ಕೊಂಡು ಕೂತ್ಬಿಟ್ಟಿದ್ದೀನಿ. ನಮ್ಮ ಅವಾಗ ರಾಜೀವ್ ಚಂದ್ರಶೇಖರ್ ಓನರ್ ನೋಡಿ, ಇದೇನಿದೆ ಹುಡುಗಿ ಹಿಂಗೆ ಕೂತಿದೆ, ಬರೀ ಫುಲ್ ಮೇಕಪ್ಪೇ ತುಂಬಿದೆ, ವಾಟ್ಸರ್ ಲಿಪ್ಸ್ಟಿಕ್ ಕಲರ್ ಅದು ಅಂದರೆ ಎಲಿಗೆಂಟ್ ಆಗಿರ್ಬೇಕು ಸ್ಕ್ರೀನಲ್ಲಿ ಯಾರೇ ಆಗಿರ್ಲಿ. ಇವಾಗ ನಾನಿವಾಗ ಚಾನಲ್ ನಡೆಸ್ತೀನಿ ಅಂದರೆ ನನಗೆ ಎಲಿಗೆಂಟ್ ಆಗಿರ್ಬೇಕು ಅಂತ ಬಯಸ್ತೀನಿ. ಸೊ ಅದಾದ್ಮೇಲೆ ಎಲ್ಲಿದ್ದೆ ನಾನು ಮರ್ತೋದೆ.
ಅದೇ ರಾಜೀವ್ ಚಂದ್ರಶೇಖರ್ ಸರ್ ನೋಡ್ಬಿಟ್ಟು, ಯಾವ್ದ್ಲಾ ಇದು ಹಿಂಗದೇ ಯಪ್ಪ ಮೇಕಪ್ ಹಾಕೊಂಡು.
ಯಾವ್ದಲ್ಲ ಇದು ಗ್ಯಾಪ್ ಇದ್ದಂಗೆ ಹಂಗೆಲ್ಲ ಇಲ್ಲ ಪಾಪ, is a very good gentleman ಅವರು. ಅವರು ಶಶಿಧರ್ ಭಟ್ರಿಗೆ ಮೋಸ್ಟ್ಲಿ ಹೇಳಿರ್ಬೇಕು, ಆ ಹುಡುಗಿ ಏನು ತಗ್ ತೆಗೀರಿ ಅದು ಇದು ಅಂತ. ಅವರು ಕೊನೆಗೆ ನನ್ನ ಕರೆದೊಂದು ಸ್ವಲ್ಪ ಲೈಟಾಗಿ ಮೇಕಪ್ ಹಾಕೊಳ್ಳಮ್ಮ, ಜಾಸ್ತಿ ಹಾಕೋಬೇಡ, ನೀನು ತುಂಬ ಚೆನ್ನಾಗಿದೀಯಾ, ನಿನ್ ಕಣ್ಣು ಮೂಗು ಬಾಯಿ ಚೆನ್ನಾಗಿದೆ, ನೀನ್ ಚೆನ್ನಾಗಿ ಕಾಣ್ತೀಯಾ ಅಂತ ಎಲ್ಲ ಹೇಳಿ ಒಂದು ಸ್ವಲ್ಪ ಭರವಸೆ ತುಂಬಿದ್ರು. ಅದಾದ್ಮೇಲೆ ನಿನಗೆ ಗೊತ್ತು, ಆಮೇಲೆ ಅವ್ರು ನನಗೆ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ಬೇರೆ ಕೊಟ್ಟರು ರಾಜೀವ್ ಚಂದ್ರಶೇಖರ್ ಅವರು. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು. ಅಂದ್ರೆ ಶಶಿಧರ್ ಭಟ್ ಆಯಿತು, ವಿಶ್ವೇಶ್ವರ್ ಭಟ್ರು ಬಂದ್ರು, ಆಮೇಲೆ ಅವರು ಎಡಿಟರ್ ಆಗಿ ಬಂದರು, ಅವರು ಒಂದಿಷ್ಟು. ಅದಾದ್ಮೇಲೆ ರಂಗನಾಥ್ ಸರ್ ಗೊತ್ತಲ್ಲ, ರಂಗನಾಥ್ ಸರ್ ಅಂದ್ರೆ ಇವತ್ತು ನಾನು ಏನಿದ್ದೀನೋ ಅದು that's because of ನನ್ನ ಎಲ್ಲ ಎಡಿಟರ್ಸ್. ಅವ್ರದ್ದು ಒಂದ್ ಕಡೆ ತೂಕ ಆದ್ರೆ, ಅಂದ್ರೆ ಶಶಿಧರ್ ಭಟ್ರು, ವಿಶ್ವೇಶ್ವರ್ ಭಟ್ರು, ಜಯಶ್ರೀ ಮೇಡಮ್ ಅವ್ರದ್ದೆಲ್ಲ ಒಂದು ತೂಕ ಆದ್ರೆ ರಂಗನಾಥ್ ಸರ್ದು ಒಂದು ತೂಕ. ಅವ್ರಿಗೆ ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಇದನ್ನ ಹೇಳಲೇಬೇಕು.
ಇಲ್ಲ, ನಾನು ನಾನು ಅಷ್ಟೇ ರೀಸೆಂಟ್ಲಿ ನಾನು ಒಂದು interview ಹೇಳ್ತೀನಿ, what ever it is, ಏನಾಗಿದ್ರು ಇವತ್ತು ಅವ್ರದ್ದು ಹೌದೌದು ಅವ್ರದ್ದೊಂದು
ಹಾ, ನಾನು ಹೇಳಲೇಬೇಕದ ಏ ಅದು that's because of Ranganath sir. ನೀನ್ ಅದೇನೋ ಅಂತಾರಲ್ಲ, ಅವ್ರ ಪಕ್ಕ ಕೂತ್ರೆ ಸಾಕು ಕೀರ್ತಿ, ನೀನ್ ನೀನ್ ಬೇರೆ ಏನು ಬೇಡ, ಅವ್ರ ಪಕ್ಕ ಕೂತು ಅವ್ರು ಹೇಳೋದನ್ನ ಕೇಳಿಸ್ಕೊಂಡ್ರೆ ಸಾಕು, ನಿನ್ನ ನಿನ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀಯ.
ಅಲ್ವಾ,
ಅಷ್ಟು ನಾಲೆಜ್.
ಇದು ಸುಮಾರು ಜನಕ್ಕೆ ಇರೋ ಪ್ರಶ್ನೆ.
ಹಾ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.